ಸರ್, ಇವತ್ತಿನ ಹೋರಾಟ PC ಮತ್ತು PSI police ಇಲಾಖೆಯಲ್ಲಿ ಏನು ನೇಮಕಾತಿ ಆಗುತ್ತಾ ಎಲ್ಲದಕ್ಕೂ ಕನಿಷ್ಠ ಅಂದ್ರೆ 5 ವರ್ಷ ಕೊಡಬೇಕು. ಮತ್ತೆ ಪೊಲೀಸ್ ಕಾನ್ಸ್ಟೇಬಲ್ಗೆ SC ST ಮತ್ತು OBCಗೆ 33 ವರ್ಷ, ಜನರಲ್ ಮೆರಿಟ್ಗೆ 30 ವರ್ಷ ವಯೋಮಿತಿ ಹೆಚ್ಚಿಸಬೇಕು. ಮತ್ತೆ ಎಲ್ಲ ಇಲಾಖೆಯಿಂದ ಕನಿಷ್ಠ 5 ವರ್ಷ ವಯೋಮಿತಿ ಕೊಡಬೇಕು. ಪ್ರತಿ ಇಲಾಖೆಯಿಂದ ಸರ್ಕಾರ ಮಾಡೋಂಥ ಎಲ್ಲ ನೇಮಕಾತಿಯಲ್ಲಿ ಕನಿಷ್ಠ 5 ವರ್ಷ ವಯೋಮಿತಿ ಜಾಸ್ತಿ ಮಾಡಬೇಕು. ಯಾಕೆ ಮಾಡಬೇಕು ಅಂತಂದ್ರೆ ಸರ್, ಲಾಸ್ಟ್ ವರ್ಷ ಕಳೆದ ವರ್ಷ ಒಳ ಮೀಸಲಾತಿಗೆ ಮುಂಚೆ 3 ವರ್ಷ ಏಜ್ ರಿಲ್ಯಾಕ್ಸೇಷನ್ ನಾವೇ ಮಾಡ್ಸಿದೀವಿ ಸರ್. 1 ವರ್ಷ ಆಗ ನೇಮಕಾತಿ ಎಲ್ಲದಕ್ಕೂ 3 ವರ್ಷ ವಯೋಮಿತಿ ಕೊಟ್ಟಿದೀವಿ ಅಂತ ಸರ್ಕಾರ ಹೇಳಿದ್ರು. ಲಾಸ್ಟ್ 1.5 ವರ್ಷದಿಂದ ಯಾವ್ದು ನೇಮಕಾತಿ ಆಗಿಲ್ಲ. ಅಂದ್ರೆ ಲಾಸ್ಟ್ 3 ವರ್ಷ ಮತ್ತೆ 1.5 ವರ್ಷ ಸೇರ್ಕೊಂಡ್ರೆ ಲಾಸ್ಟ್ 4.5 ವರ್ಷ ಆಯ್ತು. ಕನಿಷ್ಠ 5 ವರ್ಷ ವಯೋಮಿತಿ ಜಾಸ್ತಿ ಮಾಡಿ ನೇಮಕಾತಿ ಮಾಡಿ ಅಂತ ಹೇಳ್ಬಿಟ್ಟು ನಾವು ಹಲವಾರು ಬಾರಿ ಪ್ರತಿಭಟನೆ ಮಾಡಿದೀವಿ. ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ನೇತೃತ್ವದಲ್ಲಿ ಪ್ರವೀಣ್ ಸರ್ ಕೂಡ ಇದ್ದಾರೆ, ರಾಜ್ಯಾಧ್ಯಕ್ಷರಂತ, ಅಂದ್ರೆ ಮೈಸೂರು ಜಿಲ್ಲಾಧ್ಯಕ್ಷರಂತ ಪ್ರವೀಣ್ ಸರ್ ಅವರು ಕೂಡ ನಮ್ಮ ಜೊತೆ, ಅಂದ್ರೆ ಅವ್ರ ನೇತೃತ್ವದಲ್ಲಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದೀವಿ. ಇದು DCಗೆ ಮನವಿ ಕೊಡುವಂತ ಕೆಲಸ. ಇವತ್ತು ವಿದ್ಯಾರ್ಥಿಗಳಿಗೆ ರಾಜ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಮತ್ತೆ ಗೃಹ ಸಚಿವರಾದಂತಹ ಪರಮೇಶ್ವರ್ ಸರ್ ಇವರೇನಾದ್ರೂ ಇವತ್ತು ನಾವು ಮಾಡ್ತಾ ಇರೋ ಒಂದು ಹೋರಾಟಕ್ಕೆ ಏನಾದ್ರೂ ಯಶಸ್ವಿ ಸಿಗ್ಲಿಲ್ಲ ಅಂತಂದ್ರೆ ಯಾವ ವಿದ್ಯಾರ್ಥಿಗೆ ಏನೇ ಆದ್ರೂ ಇವತ್ತು ಹಲವಾರು ವಿದ್ಯಾರ್ಥಿಗಳು ಸೂಸೈಡ್ ಮಾಡ್ಕೊಂಡು ಸತ್ತೋಗಿದ್ದಾರೆ. ಆ ರೀತಿ ಇನ್ನೊಬ್ರಿಗೆ ತೊಂದರೆ ಆಗ್ಬಾರ್ದು. ಅದೇ ನಿಮ್ಮ ಮನೆ ಮಕ್ಳು ಯಾರಿಗಾದ್ರೂ ಈ ತರ ಪರಿಸ್ಥಿತಿ ಬಂದ್ರೆ ನೀವು ಏನ್ ಮಾಡ್ತಿದ್ರಿ ಅದನ್ನ ಒಂದು ಅರ್ಥ ಮಾಡ್ಕೊಂಡು ಈ ಒಂದು ವಯೋಮಿತಿ ಜಾಸ್ತಿ ಮಾಡಿ ಸರ್. ಈ ನಾವು ಕೇಳ್ತಾ ಇರೋದು ನ್ಯಾಯಯುತವಾಗಿದೆ. ಲಾಸ್ಟ್ 6 ವರ್ಷದಿಂದ ಯಾವುದೇ ನೇಮಕಾತಿ ಆಗ್ತಾ ಇಲ್ಲ, ಯಾವ ಡಿಪಾರ್ಟ್ಮೆಂಟ್ ಅನ್ನು ನೇಮಕಾತಿ ಆಗ್ತಿಲ್ಲ. ಕೋವಿಡ್ ಅಂತ ಹೇಳಿ 2 ವರ್ಷ ಹೋಯ್ತು, ಅದಾದ್ಮೇಲೆ 1 ವರ್ಷ ಎಲೆಕ್ಷನ್ ಇಯರ್, 3 ವರ್ಷ ಈ ಲಾಸ್ಟ್ 1.5 ಇಯರ್ ಇಂದ ಇದು ಒಳ ಮೀಸಲಾತಿ ಏನ್ಬಿಟ್ಟು 4.5 ವರ್ಷದಿಂದ ಏನೂ ನೋಟಿಫಿಕೇಶನ್ ಇಲ್ಲ. ಟೋಟಲ್ 6 ವರ್ಷದಿಂದ ಮ್ಯಾಕ್ಸಿಮಮ್ ಸರ್ಕಾರ ಒಂದ್ 5,000 ರಿಂದ 10,000 ವೇಕೆನ್ಸಿ ಫಿಲ್ ಆಗಿದ್ರೆ ಹೆಚ್ಚೆಚ್ಚು. ನಮ್ಮ ರಾಜ್ಯದಲ್ಲಿ ನಾನೇ RTI ಮಾಹಿತಿ ಪ್ರಕಾರ ನಾನು ಹಾಕಿದ್ದೀನಿ, 2,76,386 ಹುದ್ದೆ ಖಾಲಿ ಇದೆ 43 ಡಿಪಾರ್ಟ್ಮೆಂಟ್ ಇಂದ. ಟೀಚರ್ಸ್ ವೇಕೆನ್ಸಿ ಇದೆ 70,727 ಹುದ್ದೆ ಖಾಲಿ ಇದೆ. ಮತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಮೋರ್ ದೆನ್ 25,000 ವೇಕೆನ್ಸಿ ಇದೆ. ನಾವು ಕೇಳ್ತಾ ಇರೋದು PSI 545 ಮತ್ತೆ 402 ಏನ್ ಅಟೆಂಡ್ ಮಾಡಿದ್ದಾರೆ ಅವರಿಗೆ ಇನ್ನೊಂದು ಅವಕಾಶ ಮಾಡ್ಕೊಡಿ. ಮತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಆಗಂತ ಎಲ್ಲದಕ್ಕೂ 5 ವರ್ಷ ವಯೋಮಿತಿ ಕೊಡಬೇಕು. ಎಸ್ಪೆಷಲಿ ಪೊಲೀಸ್ ಕಾನ್ಸ್ಟೇಬಲ್ಗೆ ನೀವು 33 ವರ್ಷ SC ST ಮತ್ತೆ OBC ಮಾಡಬೇಕು. ಮತ್ತೆ ಜನರಲ್ ಮೆರಿಟ್ಗೆ 30 ವರ್ಷ ಕಾಯಂ ಮಾಡ್ಬೇಕು ಸರ್. ಇದು ಯಾಕೆ ಅಂತಂದ್ರೆ ನೆರೆಹೊರೆ ರಾಜ್ಯದಲ್ಲೆಲ್ಲ 35 ವರ್ಷ 40 ವರ್ಷ ಇದೆ. ನಾವು ಕಂಪ್ಲೀಟು ನೀವು ಕಾಲಂ ಟೇಬಲ್ ಮಾಡಿ ಕೊಟ್ಟಿದ್ದೀವಿ ನಿಮಗೆ. ಮಾನ್ಯ ಗೃಹ ಸಚಿವರಾದಂತಹ ಪರಮೇಶ್ವರ್ ಸರ್ಗೆ ನಿಮ್ಮ ಮನೆ ಹತ್ರ ಬಂದಾಗ ವಿದ್ಯಾರ್ಥಿಗಳು 50 ಜನ 100 ಜನ ಎಷ್ಟೋ ದಿನ ಅಲ್ಲಿ ರೈಲ್ವೆ ಸ್ಟೇಷನ್ ಅಲ್ಲಿ ಮಲ್ಕೊಂಡಿದ್ದಾರೆ, ರೋಡಲ್ಲಿ ಮಲ್ಕೊಂಡು ನಿಮಗೆ ಮನವಿ ಪತ್ರ ಕೊಟ್ಬಿಟ್ಟು ಎಷ್ಟೋ ದಿನ ಊಟ ಇಲ್ದಿರಾ ಅವರು ನಿಮ್ಮ ಮನೆ ಬಾಗ್ಲಿಗೆ ಬಂದು ಮನವಿ ಕೊಟ್ಟಿದ್ದಾರೆ. ಎಷ್ಟೋ ಜನ ಇವತ್ತು ವಿದ್ಯಾರ್ಥಿಗಳು ಆ ಏಜ್ನ ಸುಮಾರು 5 ರಿಂದ 10 ವರ್ಷ ಲೈಬ್ರರಿಯಲ್ಲೇ ಕಳೆದಿದ್ದಾರೆ ಅವ್ರ ಜೀವನ, ಯಾವುದೇ ಒಂದು ಫಂಕ್ಷನ್ಗೆ ಹೋಗಿಲ್ಲ. ಮತ್ತೆ ಅವ್ರು ನಿಮ್ಮ ಮನವಿ ಕೊಡ್ಬೇಕಾದ್ರೆ ಸಿದ್ಧಗಂಗಾ ಮಠಕ್ಕೆ ಹೋಗ್ಬಿಟ್ಟು ಬೆಂಗಳೂರಿಗೆ ಬಂದವರು ಸಿದ್ಧಗಂಗಾ ಮಠಕ್ಕೆ ತುಮಕೂರ್ಗೆ ಹೋಗಿ ಅಲ್ಲಿ ಒಂದು ಊಟ ಮಾಡ್ಕೊಂಡು ಅಲ್ಲಿ ಮಲ್ಕೊಂಡು ಎಷ್ಟೋ ದಿನ ಕಳೆದಿದ್ದಾರೆ. ಹಿಂಗೆಲ್ಲ ಸಮಸ್ಯೆ ಇರ್ಬೇಕಾದ್ರೆ ನೀವು ಇದೇ ರೀತಿ ಆದ್ರೆ ನಮ್ಮ ರಾಜ್ಯ ನಿಜವಾಗ್ಲೂ ಕರ್ನಾಟಕ ಕರ್ನಾಟಕ ಹಾಗೆ ಉಳಿಬೇಕು ಅಂತ ಹೇಳಿ ಆ ದೇವ್ರ ಹತ್ರ ಕೇಳ್ಕೊಂತೀನಿ, ತಾಯಿ ಚಾಮುಂಡೇಶ್ವರಿ ಹತ್ರ ಕೇಳ್ಕೊಂತೀನಿ. ಯಾಕೆ ಅಂತಂದ್ರೆ ನೀವು ನೋಡಿರ್ಬೋದು ನೆರೆಹೊರೆ ರಾಷ್ಟ್ರಗಳೆಲ್ಲ ಹೆಂಗಾಗಿದೆ ಅಂದ್ರೆ, ಇನ್ನೊಂದು ನಮ್ಮ ಭಾರತ ಇನ್ನೊಂದು ಬಾಂಗ್ಲಾದೇಶ ಆಗ್ಬಾರ್ದು, ಇನ್ನೊಂದು ಶ್ರೀಲಂಕಾ ಆಗ್ಬಾರ್ದು. ನೀವು ರೀಸೆಂಟ್ ಆಗಿ ನೋಡಿದಿರ ನೇಪಾಳ ಆಗ್ಬಾರ್ದು. ಯಾಕೆಂದ್ರೆ ಯುದ್ಧ ವಿದ್ಯಾರ್ಥಿಗಳನ್ನ ಮತ್ತೆ ರೈತರನ್ನ ಇವ್ರನ್ನ ಎದುರಾಕೊಂಡ್ರೆ ನೀವು ಹೇಳ್ತೀನಿ ಕೇಳಿ, ಯಾವುದೇ ಸರ್ಕಾರ ಉಳಿಯಲ್ಲ, ಯಾವುದೇ ಗೌರ್ಮೆಂಟ್ ಅಲ್ಲಿರೋ ಮಿನಿಸ್ಟರ್ಸ್ ಇರ್ಬೋದು, MLA ಇರ್ಬೋದು, ಯಾರು ಉಳಿಯಲ್ಲ.
ಹಂಗೆ ನಿಲ್ಸ್ಕೊಂಬಿಡಿ.
ಯಾಕೆ ಅಂತಂದ್ರೆ ವಿದ್ಯಾರ್ಥಿಗಳೇ ಇವತ್ತು ದೊಡ್ಡ ಶಕ್ತಿ. ವಿದ್ಯಾರ್ಥಿಗಳಿಗೇನಾದ್ರೂ ನೀವು ದ್ರೋಹ ಮಾಡಿ ನೀವು ಸರ್ಕಾರ ನಡೆಸ್ತೀರ ಅಂದ್ರೆ ಅದು ಯಾವುದೇ ಕಾರಣಕ್ಕೂ ಆಗಲ್ಲ. ನಾನು ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಕೈ ಮೂಗ್ ಕೇಳ್ಕೊಂತೀನಿ, ಇವ್ರು ನಾವು ಕೇಳ್ತಾ ಇರೋದು ಬೇಡಿಕೆ ನ್ಯಾಯಯುತವಾಗಿದೆ. ಈ ಕೂಡಲೇ ನಮ್ಮ ಬೇಡಿಕೆನ ಈಡೇರಿಸಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಮತ್ತೆ ಮಾನ್ಯ ಗೃಹ ಸಚಿವರಾದಂಥ ಪರಮೇಶ್ವರ್ ಸರ್ಗೆ ನಾನು ಕೇಳ್ಕೊಳಕ್ ಇಷ್ಟಪಡ್ತೀನಿ. Thank you sir, ನಮಸ್ಕಾರ.